ಏನಂತ ತಿಳ್ಕೊಂಡಂದ್ರೆ ಲಿಂಗೈಕ್ಯರಾದ್ರಿ. ಮಲ್ಲಯ್ಯನವ್ರು ಲಿಂಗೈಕ್ಯರಾದ್ರಲ್ಲ, ಮಲ್ಲಯ್ಯನವ್ರು ಲಿಂಗೈಕ್ಯರಾದಿಂದ ಆ ಊರಾಗ 3 ತಿಂಗಳಾತ್ರಿ ಹಬ್ಬ ಹುಣಿ ಏನು ಮಾಡಲೇ ಇಲ್ರಿ. ಹಬ್ಬ ಹುಣಿ ಏನು ಮಾಡಲೇ ಇಲ್ಲ. ಮಾಡದೇ ಇರ್ತ ಸಮಯದೊಳಗೆ ಏನಂತ ತಿಳ್ಕೊಂಡಂದ್ರೆ ಊರಾಗ ಮಂದಿ ಅಂದ್ರು, ಅಲ್ರಿ ಮತ್ತು ಮಲ್ಲಯ್ಯಜರ್ ತೀರ್ಕೊಂಡಿಂದ ಮತ್ತು ಲಿಂಗೈಕ್ಯರಾಗಿ ನಮ್ದು ಏನ್ರಿ ಹಬ್ಬ ಇಲ್ಲ ಹುಣಿವಿಲ್ಲ ಹೆಂಗೆ ಮಾಡ್ಬೇಕಂತ ತಿಳ್ಕೊಂಡು ಹಿಂಗೆ ಅನ್ನಕತ್ತಿದ್ರು. ಅವು ಮಲ್ಲಯ್ಯಾಗ ಏನಂತ ತಿಳ್ಕೊಂಡು ಒಬ್ರು ಮಗ ಇದ್ದ, ಕಲ್ಲಯ್ಯ ಅಂತೇಳಿ. ಕಲ್ಲಯ್ಯ ಅಂತ ತಿಳ್ಕೊಂಡು ಮಗ ಇದ್ದ. ಅವರು ಬಂದ್ರೆ ಬಂದ 3 ತಿಂಗಳಾಗಿತ್ತು. ಎಲ್ಲರೂ ಇಡೀ ಊರು ಮಂದಿ ಬಂದು, ಮುತ್ಯ ಮತ್ತು ನಾವು 3 ತಿಂಗಳಾತಪ್ಪ, ಹಬ್ಬಿಲ್ಲ ಹುಣಿವಿಲ್ಲ ಜಾತ್ರೆ ಇಲ್ಲ ಏನೂ ಮಾಡಿಲ್ಲಪ್ಪ, ಎಂದದವು ಹೇಳು ಅಂತ ತಿಳ್ಕೊಳ. ಅವಾಗ ಏನು ಹೇಳಕ್ಕೆ ಗೊತ್ತಿಲ್ಲ, ಏನೇನು ಹೇಳೋದಕ್ಕೆ ಗೊತ್ತಿಲ್ಲ. <clears throat> ಯವ್ವ ಏನೋ ಹೇಳೋದಕ್ಕೆ ಗೊತ್ತಿಲ್ಲ. ಅವ ಏನು ಮಾಡಿದ, ಇವು ಅವ್ರ ಅಪ್ಪನ ನೆನ್ಸ್ಕೊಂಡು ಅಳಕತ್ಬಿಟ್ಟವ. ನಮ್ಮಪ್ಪಿದ್ದ ಹೇಳ್ತಿದ್ದ ಹೆಂಗೆ ಮಾಡಲಿ ಅಂತ ತಿಳ್ಕೊಂಡು ಅಳಕತ್ತಿ. ಬಂದವರೆಲ್ಲರೂ ಏನಂದ್ರು, ಹೇ ಇರ್ಲಿ ಬಿಡು ಪಾಪ, ಮುತ್ಯನ ಅಪ್ಪನ ನೆನೆಸ್ದಾಗ ಆಕೈತೆ, ಮತ್ತು ನಾವು ಅಳಿಸ್ದಂಗೆ ಆಕೈತೆ, ಬ್ಯಾಡ ಬರ್ರಿ ಅಂತ ತಿಳ್ಕೊಂಡು ಹಿಂಗೆ ಮತ್ತೆ 2 ತಿಂಗಳು ಹೋತ್ರೆ, ಮತ್ತೆ 5 ತಿಂಗಳು ಹೋತು. 5 ತಿಂಗಳಾದ ಬಳಿಕ ಮತ್ತು ಹಬ್ಬಿಲ್ಲ ಹುಣಿಲ್ಲ ಹೆಂಗೆ ಮಾಡೋದು ಅಂತ ತಿಳ್ಕೊಂಡಂದ್ರು. ಮತ್ತೆ ಹೊಳ್ಳಿ ಬಂದರು. ಬಂದ ಬಳಿಕ ಗದ್ದಿಗೆ ಹಾಕಿ ಕುಂದಿರ್ಸಿದ್ರು. ಮುತ್ಯ ಹಬ್ಬ ಹುಣಿವಿ ಬಿಟ್ಟು 5 ತಿಂಗಳಾತು, ಮತ್ತೆ ಹೆಂಗೆ ಮಾಡೋದು ಅಂತ ತಿಳ್ಕೊಂಡಂದ ಬಳಿಕ ಅವರಪ್ಪ ಏನು ಹಾಳು ಹೇಳ್ತಿದ್ನಲ್ಲ, ಒಂದು ತೆಗೆದು ಇಡ್ತಿದ್ನಲ್ಲ, ಹಾಳು ಹುಡುಕಾಡಕತ್ತಿದ, ಜಗಲಿ ಮ್ಯಾಗ ಇರ್ತಿದ್ವು. ಅದು ನಾವು ಹೆಣ್ತಿ ಕಲ್ಲಯ್ಯನ ಹೆಣ್ತಿ ಏನು ಮಾಡಿದ್ಲು, ಅವಷ್ಟು ಆ 12 ಹಳ್ಳನ ಒಂದು ಡಬ್ಬೆಗೆ ಹಾಕಿ ಇಟ್ಬಿಟ್ಟಿದ್ದಾಳೆ ಆಕೆ. ಹಾಕಿಟ್ಟಿದ ಬಳಿಕ ಹಿಂಗೆ ಬಂದು ಕುಂತ್ಕೊಂಡು ಹೇಳಕತ್ತಿದ, ಹಬ್ಬ ಒಂದೇ ದಿನ ನಾಳೆ ಮಾಡ್ಕೊಂಬಿಡ್ರಿ ಅಂದವ. ನಾಳೆಗೆ ಹಬ್ಬ ಮಾಡ್ಕೊಂಬಿಡ್ರಿ ಅಂತ ತಿಳ್ಕೊಂಡು ಅಂದ. ಗಾಬರಿ ಆದ್ರೆ ಅವ್ರು, ಯಾಕೆ ಅಷ್ಟು 24 ಹಳ್ಳ ಏನಂತ ತಿಳ್ಕೊಂಡು ಒಂದೇ ಸೇರ್ನಾಗ ಹಾಕಿ ಇಟ್ಟಿದ್ರಲ್ಲ, ಅದಕ್ಕೆ ನಾಳೆ ಮಾಡ್ಕೊಂಬಿಡು ಹೋರಿ ಅಂದವ. ಒಂದು ಬಳಿಕ ಇವ್ರು ಅಂದು, ಅಲ್ರಿ ಹ್ಯಾಂಗ್ರಿ ಮತ್ತೆ, ಏನಿಲ್ಲ ಅಂತಿಲ್ಲ, ಮುತ್ತೆ ಹೇಳೇನಂದ್ರೆ ಮುಗಿದು ಹೋಗ್ತದ, ನಾಳೆಲ್ಲ ಮಾಡ್ಕೊಂಬಿಡ ನಡ್ರಿ ಹಬ್ಬ ಅಂದ್ರೆ ಅವ್ರು. ಒಂದು ಓಣ್ಯಾಗ ದೀಪಾವಳಿಗೆ ಮಾಡಕತ್ತಿದ್ರು, ಒಂದು ಓಣ್ಯಾಗ ಗೌರವನ ಕುಂದಿರ್ಸಿದ್ರು, ಒಂದು ಓಣ್ಯಾಗ ಸೀಗಿ ಹುಣ್ಣಿಮೆ, ಒಂದು ಓಣ್ಯಾಗ ನಾಗರ ಪಂಚಮಿ ಆಲಕತ್ತಿದ್ರು, ನನ್ನ ಪಾಲು ನಿನ್ನ ಪಾಲು ಅಂತ ತಿಳ್ಕೊಂಡು. ಒಂದು ಹೊಣೆಗಿದ್ರೆ ತಗೋರಿ ಬನ್ನಿ ಹಬ್ಬ ತಗೋರಿ ಅಂತ ತಿಳ್ಕೊಂಡು ಬನ್ನಿ ಕೊಡಕತ್ಯಾರು. ಯವ್ವ ಬನ್ನಿ ಹಬ್ಬ, ಒಂದು ಕಡೆ ದೀಪಾವಳಿಗೆ ಹಬ್ಬ, ಒಂದು ಕಡೆ ಭಾರತ ಹುಣ್ಣಿಮೆ, ಒಂದು ಕಡೆ ಯುಗಾದಿ, ಎಲ್ಲ ನಡೆಯಕತ್ರಿ. ಎಲ್ಲ ಹಬ್ಬ ಚಲೋ ಆದವು ಮನೆ ಊರೊಳಗೆಲ್ಲ ಹಬ್ಬ ಚಲೋ ಆದ್ರೆ ಎಲ್ಲರೂ ಒಂದಿಷ್ಟು ಮಂದಿ ಪಕ್ಕದೂರಿಂದ ಬಂದು, ಏನು ಇವತ್ತೆಲ್ಲ ನಿಮ್ಮ ಊರಾಗ ಏನು ಜಾತ್ರೆ ಐತೆ? ಇಲ್ಲ ನಮ್ಮ ಮುತ್ಯಾರು ಹೇಳ್ಯಾರ. ಏನು ಹೇಳ್ಯಾರ? ಎಲ್ಲ ಹಬ್ಬ ಇವತ್ತ ಮಾಡಂತೆ, ಅಮಾಸಿ ಹುಣಿಮೆ ಎಲ್ಲ ಇವತ್ತ ಮಾಡಂತ ತಿಳ್ಕೊಂಡಂದಾರ. ಅಮಾಸಿ ಹುಣಿಮೆ ಎಲ್ಲ ಇವತ್ತ ಮಾಡಂತ ತಿಳ್ಕೊಂಡಂದಾರ. ಹೌದೇನು ಅಂತ ತಿಳ್ಕೊಂಡಂದ ಬಳಿಕ ಅವಾಗ ಏಯ್ ಅಮಾವಾಸ್ಯೆ ಹುಣಿಮೆ ಎಲ್ಲ ಇವತ್ತ ಮಾಡಂತ ತಿಳ್ಕೊಂಡಂದಾರ ಅಂತ ತಿಳ್ಕೊಂಡಂದ ಬಳಿಕ ಅವಾಗ ಅವ್ರಂದ್ರು ಆಯ್ತಪ್ಪ ಅಂತ ತಿಳ್ಕೊಂಡು ಎಲ್ಲರೂ ಮಾಡಾಕತ್ತಿರು, ಜೋರು ಹಬ್ಬ ಮಾಡಾಕತ್ತಿರು. ಓತ್ ಮುಣಕತ್ತಿ ಓತ್ ಮುಣಗಟ್ಲೆ ಅವ್ರು ಏನಂತ ತಿಳ್ಕೊಂಡು ಸಾಯಂಕಾಲ 4 ಗಂಟೆ ಆತ. 4 ಗಂಟೆ ಆಗಾದ್ರಾಗ ಎಲ್ಲರೂ ಏನು ಮಾಡಾಕತ್ತಿರು, ಏ ಮತ್ತೆ ಕಾರ್ ಹುಣಿಮೆ ಕರಿ ಹರಿಸ್ಬೇಕು, ಎತ್ತು ಕೊಡ್ಕೊಂಬರ್ರಿ ಅಂತ ಕರಿನ ಹರಿಸಿದ್ರು. ಕರಿನ ಹರಿಸಿದ್ರು, ಬನ್ನಿ ಹಬ್ಬನ ಮಾಡಿದರು. ಯವ್ವ ಮತ್ತು ಗೌರವನ ಕುಂದಿರ್ಸ್ಬೇಕಲ್ಲ, ಗೌರವನ ಗೌರವ ಗೌರವ ಮ್ಯಾಣ ಗೌರವ ಅಂತ ತಿಳ್ಕೊಂಡು ಅಂತಿರ್ತಾರೆ ಭಾಳ ಚೆಂದಾಗಿ. ಹಾಂ ಪದ ಚಂದ ಹಾಡ್ತಿರ್ತಾರೆ, ಗೌರವ ಗೌರವ ಮ್ಯಾಣ ಗೌರವನ ಏನೇನು ಭಾಳ ಚಂದ ಹಾಡ್ತಿರ್ತಾರೆ. ಆ ಪದ ಹಾಡಕತ್ತಿದ್ರು, ಎಲ್ಲರೂ ಹಾಡಕತ್ತಿ ಭಾಳ ಚಂದಾಗಿ ಮಾಡಕತ್ತಿ. ಎಲ್ಲ ಹಬ್ಬ ಮುಗಿಯೋಕೆ ಬಂತು. ಅವಾಗ ಏನಂತ ತಿಳ್ಕೊಂಡಂದ್ರೆ ಸಾಯಂಕಾಲ ಹೊತ್ತು ಆಗಾಕತ್ತಿತ್ತು. ಆ ಊರಿಗೊಬ್ಬ ಬಂದಿದ್ದ.
ಒಬ್ಬ ತಿಳುವಳಿಕಿದ್ದ ಮನುಷ್ಯ ಬಂದಿದ್ದ, ಎಲ್ಲರೂ ನೋಡಿದೆಲ್ಲ ಓಣ್ಯಾಗ ನೋಡಕತ್ತಿದ್ದ. ಓಣ್ಯಾಗ ಒಂದು ಓಣ್ಯಾಗ ಹಬ್ಬ, ದೀಪಾವಳಿಗೆ ಒಂದು ಓಣ್ಯಾಗ ಸಿಗಿ ಓಣಿ, ಒಂದು ಓಣ್ಯಾಗ ಗೌರವಣಿ, ಒಂದು ಓಣ್ಯಾಗ ಎಲ್ಲ ಓಣ್ಯಾಗ ನಡೆಯಕತ್ತಿತ್ತು. ಆ ಊರಾಗ ಒಬ್ಬ ಬಂದಿದ್ನಲ್ಲ, ಅವ ಅಂದ, ಏನಿದು ನಿಮ್ಮ ಊರಾಗ ಜಾತ್ರೆ ಮಾಡಕತ್ರಿ? ಇಲ್ಲ, ನಮ್ಮ ಊರಾಗ ನಮ್ಮ ಮುತ್ತೆ ಹೇಳ್ಯಾನ. ಯಾರು? ನಮ್ಮ ಕಲಾಯಿ ಮುತ್ತೆ ಹೇಳ್ಯಾನ, ಎಲ್ಲ ಒಂದು ಹಬ್ಬ ಮಾಡ್ರಿ ಅಂತ. ಹಂಗಂದ ಬಳಿಕ ಅವ ಏನಂದ, ನೋಡ್ರಪ್ಪ, ಅಂಥ ಒಬ್ಬ ಪುಣ್ಯಾತ್ಮನ ಒಂದೇ ದಿನ ಹಬ್ಬ ಮಾಡ್ಸಕತ್ತೇನಂದ್ರೆ ಆತನ ಅಡ್ಡ ಪಲ್ಲಕ್ಕಿ ಮಾಡ್ರಿ ಅಂದ. ಆತನ ಅಡ್ಡ ಪಲ್ಲಕ್ಕಿ ಮಾಡ್ರಿ ಅಂತ ತಿಳ್ಕೊಂಡಂದ ಬಳಿಕ ಅವರು ಮತ್ತು ಊರಾಗ ಮಂದಿ ಏ ಹೌದಲ್ಲ ಅಂತ ತಿಳ್ಕೊಂಡು ಸಾಯಂಕಾಲ ಒತ್ತಾತು. ಒತ್ತಾಗ ತಡನ ಏನು ಮಾಡಿದ್ರು, ಅಡ್ಡ ಪಲ್ಲಕ್ಕಿ ಕುಂದಿರ್ಸಿದ್ರು. ಅವರಪ್ಪ ಏನು ಲಿಂಗೈಕ ಆಗಿದ್ನಲ್ಲ, ಲಿಂಗೈಕ ಆದಲ್ಲಿಂದ ಅವನು ಇಲ್ಲಿ ಮಟ್ಟ ದಾಡಿ ಬಿಟ್ಟಿದ್ದೀನಿ ರೀ. ಒಟ್ಟ ದಾಡಿನ ಮಾಡಿಸ್ಕೊಂಡಿದ್ದು ಹಿಂಗೊತ್ತು ಗಡ್ಡ ಬಿಟ್ಟು ಅವನಿಗೆ ಹೋದು ಪಲ್ಲಕ್ಕಿ ಕುಂದಿರ್ಸಿದ್ರು, ಹೂವಿನ ಸರ ಹಾಕಿದ್ರು. ಮುಂದೆ ಓದೋರು ಬಾರ್ಸೋರು ಭರ್ಜರಿ ಹೊಂಟಿತ್ತು. ಅವೇನು ತಿಳುವಳಿಕಿದ್ದ ಮನುಷ್ಯ ಬಂದಿದ್ನಲ್ರಿ ಊರೊಳಗೆ, ಅವ ಏನು ಮಾಡಿದ, ಕಲ್ಲೈನ ಮುತ್ಯನ ಹತ್ರ ಹೋದ. ಹೋಗಿ ಅವರ ಪಾದ ಮುಟ್ಟಿ ನಮಸ್ಕಾರ ಮಾಡಿ ಸುಮ್ಮನೆ ಇರಲಿಲ್ಲ ಅವ, ಸುಮ್ಮನೆ ಇರಲಿಲ್ಲ. ಅವ ಏನು ಮಾಡಿದ, ಒಂದು ಗಡ್ಡ ಕಿತ್ತೇನನ್ರಿ ಹಿಂಗೆ ಒಂದು ಗಡ್ಡ ಕಿತ್ಕೊಂಡ. ಮಗ್ಳಿದ್ದರು ಕೇಳಿದ್ರು, ಯಾಕ್ರಿ ಅನ್ಯಾಯ ಕಿತ್ಕೊಂತೀರ ಮುತ್ಯರ ಗಡ್ಡ? ಏನು ಯಪ್ಪ, ಎಂಥ ಪುಣ್ಯಾತ್ಮರ ಗಡ್ಡ ನಿಮ್ಗೆ ಗೊತ್ತಿಲ್ಲ ನಿಮಗೆ? ಒಂದು ಗಡ್ಡದ ಕಿಮ್ಮತ್ತು ಎಷ್ಟು ಗೊತ್ತಾಕತ್ತಲ್ಲ ನಿಮಗೆ? ಅಂಥ ಪುಣ್ಯಾತ್ಮರು ಒಂದೇ ದಿನ ಹಬ್ಬ ಹೇಳ್ಯಾರ ಅಂತ ತಿಳ್ಕೊಂಡ್ರೆ ಗಡ್ಡ ಸಿಗೋದು ನಮ್ಮ ಪುಣ್ಯ, ಅದಕ್ಕೆ ನಾ ಕಿತ್ಕೊಂಡಿನಿ ಅಂದವ. ಹಂಗನ್ನೋದ್ರಾಗ ಮಗ್ಳಿದ್ದಾರೆ ನನಗೊಂದು ನಿನಗೊಂದು ನನಗೊಂದು ನಿನಗೊಂದು ಕಿತ್ತಾಕತ್ತಿದ್ರು. ಗಡ್ಡೆಲ್ಲ ಹೋದು. ಮುಂದಿದ್ದರು ಏನು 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 ಏನಂತ ತಿಳ್ಕೊಂಡು ಅವ್ರು ಅನ್ನಕತ್ತಿದ್ರು. ಓದೋರು ಬರ್ಸೋರು ಒಳ್ಳೆ ಬಂದ್ರು ಅವ್ರು ಏನು ಏನು ಅಂತ ತಿಳ್ಕೊಂಡು ಹಿಂಗೆ ಮುತ್ಯಾರು ಗಡ್ಡ ಸಿಗ್ಬೇಕಾದ್ರೆ ಪುಣ್ಯ ಬೇಕು, ನಮಗೆ ಗಡ್ಡಿಲ್ಲ ತಲೆ ಕೂದಲ ಕಿತ್ತರೆ ಅಂದ್ರೆ ಅವ್ರು. ತಲೆಯನ್ನು ಕೂದಲನ ಕಿತ್ತಿದ್ರು, ಗಡ್ಡನ ಕಿತ್ತಿದ್ರು. ಕಿತ್ಕೊಂಡ್ ಗಟ್ಲೆ ತಲೆ ಅನ್ನೋದು ತಾಮ್ರ ಚರಿಗಾತು. ಪಲ್ಲಕ್ಕಿ ಬಿಟ್ಟಿದ್ದ ಮನೆಗೆ ಹೊಡೋದ ಹೊಡೋದ ಐನಾರು ಹೊಡೋದ ಹೊಡೋದ. ಮನೆಗಿದ್ದ ಹೆಣ್ಮಗಳನ್ನ ಕತ್ತಿಲ್ಲಂತ ಏನಂತ, ಏ ಯಾರು ನೀವು ಅಂತ ತಿಳ್ಕೊಳಂತ, ನಾನು ಅಂತ ತಿಳ್ಕೊಳ, ನೀನ ಅಂತ ತಿಳ್ಕೊಳಂತ. ಯಾಕೆ ಈ ಮಾತು ಹೇಳಕತ್ತಿದ ಅಂತ ತಿಳ್ಕೊಂಡಂದ್ರೆ ಶರಣರ ಒಂದು ಹಲ್ಲನ್ನ ಕಿತ್ತಿದ ಬಳಿಕ ಏಯ್ ಹೊರಗೆ ಹೋಗ್ಬನ್ನಿ, ಹಲ್ಲನ್ನ ಕಿತ್ತು ಕೊಟ್ಟರು ಸಿದ್ಧಾರೂಢರು. ಒಂದು ಹಲ್ಲು ಕಿತ್ತಿದ ಬಳಿಕ ಇಡೀ ಊರಿಗೆ ಗೊತ್ತಾತದು. ಹಿಂಗ ಸಿದ್ಧಾರೂಢರು ಒಂದು ಹಲ್ಲು ತಗೊಂಡು ಹೋಗಿ ಮನೆಯಾಗಿಟ್ಟು ಪೂಜಾ ಮಾಡಿದ್ರ ಮನೆಯಾಗಿದ್ದು ಹುಣ್ಣೆಲ್ಲ ಹರಾಮಕ್ಕವ ಅಂತ. ಹುಣ್ಣೆಲ್ಲ ಹರಾಮಕ್ಕವ ಅಂದ ಬಳಿಕ ಸದ್ಭಕ್ತ ಒಬ್ಬ ಹೆಣ್ಮಗಳು ಬಂದು ಅಂತಾಳ, ಯಪ್ಪ ನನಗೆ ಮನೆಯೊಳಗೆ ಎಮ್ಮೆ ಹುಣ್ಣಿ ಭಾಳ ಅದಾವ ಅಂತ ತಿಳ್ಕೊಂಡು ಸಿದ್ಧಾರೂಢರು ಏನು ಮಾಡ್ಬೇಕ್ರಿ? ಸಿದ್ಧಾರೂಢರು ಏನು ಮಾಡ್ಬೇಕು? ಅವತ್ತು ಅಳಿಗಾಡ್ತಿತ್ತು ಹಲ್ಲು ಕಿತ್ತು ಕೊಟ್ಟಾರ, ಮತ್ತೆ ಇನ್ನು ಹಿದ್ದ ಹಲ್ಲು ಕಿತ್ತು ಕೊಡ್ಬೇಕ? ಅವಾಗ ಹೇಳ್ತಾರ, ಏನವ ಮೊನ್ನೆ ಏನು ಹೆಣ್ಮಗಳು ಹೋದಾಳಲ್ಲ, ಅವ್ರ ಮನಿ ಒಳಗೆ ಏನು ಹಲ್ಲು ಜಗಲಿ ಮ್ಯಾಗಿಟ್ಟು ಪೂಜಾ ಮಾಡಕತ್ತಾಳಲ್ಲ, ಅದಾ ಹಲ್ಲು ತಗೊಂಡೋಗಿ ನಿಮ್ಮ ಮನೆಯೊಳಗೆ ಜಗಲಿ ಮ್ಯಾಗಿಟ್ಟು ಪೂಜಾ ಮಾಡು, ನಿನ್ನ ಮನೆಯೊಳಗಿರುವಂಥ ಹುಣ್ಣಿನೂ ಕೂಡ ಹೋಗ್ತಾವ ಅಂತ ತಿಳ್ಕೊಂಡಂತ.
ನೋಡಿ ಹಂಗಿರು. ಅವಾಗ ಆ ಮನೆಯೊಳಗಿರ್ತಕ್ಕಂಥ ಹಲ್ಲು ತಗೊಂಡೋಗಿ ಅವ್ರ ಮನೆಯಾಗಿಟ್ಟು ಪೂಜೆ ಮಾಡಕತ್ತಿದ್ರು. ಅವ್ರ ಮನೆಗಿದ್ದು ಹುಣ್ಣಿನೂ ಹೋದ್ವು ಅಂತ ತಿಳ್ಕೊಂಡಂತಾರೆ. ನೋಡಿ ಹೆಂಗಿರ್ಬೇಕು ಶರಣರ ಒಂದೊಂದು ಮಾತಿನೊಳಗೆ ಹಿಂಗೆ ನಡ್ಕೊಂಡು ಬರ್ತಿರ್ತದ. ಹಾಗಾಗಿ ಇಲ್ಲಿ ಏನಂತ ತಿಳ್ಕೊಂಡಂದ್ರೆ ಸದ್ಭಕ್ತರು ಹೋರುವರಾಗಿರ್ತಕ್ಕಂಥವ್ರು ಅನೇಕರು ಕೂಡ ಹಿಂಗೆ ಬಂದು ಹೋಗ್ತಿರುವಂಥ ಸಮಯದೊಳಗೆ ಅನೇಕರು ಬರ್ತಿರ್ತಾರೆ. ಬರುವಂಥ ಸಮಯದಲ್ಲಿ ಏನಂತ ತಿಳ್ಕೊಂಡಂದ್ರೆ ಒಬ್ಬ ಮೈಸೂರ್ಲಿಂದ ಬಂದಿದ್ನಂತ. ಮೈಸೂರ್ಲಿಂದ ಬಂದಿದ್ದ ಅವ ಏನಂತ ತಿಳ್ಕೊಂಡಂದ್ರೆ ಶಾಸ್ತ್ರ ಪುರಾಣ ಕೇಳಬೇಕಂತ ತಿಳ್ಕೊಂಡು ಬಂದಿದ್ದ. ಶಾಸ್ತ್ರ ಪುರಾಣವನ್ನು ಕೇಳಬೇಕಂತ ತಿಳ್ಕೊಂಡು ಬಂದಾನ. ಆದ್ರೆ ಅವನೇನಂತ ತಿಳ್ಕೊಂಡಂದ್ರೆ ಗಂಟು ಒಂದು ಚೀಲ ತಗೊಂಡು ಬಂದಿದ್ದ. ಚೀಲದಾಗ ಒಂದಿಷ್ಟು ರೊಕ್ಕ ಇಟ್ಟಿದ್ದವ. ರೊಕ್ಕ ಇಟ್ಟಿದ್ದ. ಅವ ಏನಂತ ತಿಳ್ಕೊಂಡು ರೊಕ್ಕ ಇಟ್ಟುಕೊಂಡು ಶಾಸ್ತ್ರ ಕೇಳಕತ್ತಿದ್ನವ. ಹಣವನ್ನು ಇಟ್ಟುಕೊಂಡು ಶಾಸ್ತ್ರ ಕೇಳಕತ್ತಿದ್ನಲ್ಲ, ಆ ಶಾಸ್ತ್ರ ಏನಂತ ತಿಳ್ಕೊಂಡು ಅಂದ್ರೆ ತಿಳಿತಿರ್ಲಿಲ್ಲ ಅವಾಗ. ನಾನು ನಿಮಗೆ ಹೇಳ ಮಾತು ನಿಮಗೆ ಗೊತ್ತಾಗ್ತೈತಿ. ಶರಣರ ಪಕ್ಕದಾಗ ರೊಕ್ಕ ಹಣ ಇಟ್ಟುಕೊಂಡನ, ಬಹಳಷ್ಟು ಹಣ ಇಟ್ಕೊಂಡನ. ಆದ್ರ ಸಿದ್ಧಾರೂಢರು ಶಾಸ್ತ್ರ ಬಿಡ್ಸಕತ್ತಾರ, ಶಾಸ್ತ್ರ ಹೇಳಕತ್ತಾರ, ಶಾಸ್ತ್ರ ತಿಳಿಯವಲ್ದ ಅವಾಗ. ಅವನ ಚಿತ್ತ ಎಲ್ಲೈತೆ ಹೇಳ್ರಿ? ಈಗ ಮಸಾರಿ ಭಾಗದಿಂದ ಅಂದ್ರೆ ನಮ್ಮ ಮಸಾರಿ ಭಾಗ ರೀ, ಮಸಾರಿ ಭಾಗಕ್ಕೆ ಬಿಗಸ್ತನ ಮಾಡಿದ್ರು ಜಮಖಂಡಿಲಿಂದ ಅಂತ ತಿಳ್ಕೋರಿ. ಯಾರು? ಇರಿವಿ. ಇರಿವಿ ಮಸಾರಿ ಭಾಗದಿಂದ ಅಲ್ಲಿಂದ ಬಿಗಸ್ತನ ಮಾಡಿತ್ತಂತ. ಬಿಗಸ್ತನ ಮಾಡಿದಾಗ ಅದು ಏನಂತ ತಿಳ್ಕೊಂಡಂತು, ಏನು ತಿಂತಿ ಬಾರೋ ಮಾರಾಯ, ಅಲ್ಲಿ ಯಾಕೆ ತಿಂತಿದಿ, ಇಲ್ಲಿ ಗಲಗಲಿ ಫ್ಯಾಕ್ಟ್ರಿ ಐತೆ, ಫ್ಯಾಕ್ಟ್ರಿಯಾಗ ಸಕ್ರೆ ಭಾಳ ಐತೆ ಬಾ, ಅಲ್ಲಿ ಮಸಾರಿ ಒಳಗೆ ಏನು ಸಿಗಂಗಿಲ್ಲ, ಬರೇ ಜ್ವಾಳ ಹುಳ್ಳಿ ಹಿಂಗೆಲ್ಲ ಬಿತ್ತರ ಮಾರಾಯ, ನೀನು ಆರಾಮಾಗಿ ಇಲ್ಲಿ ಬರಂತು ಬಾ ಅಂತ ತಿಳ್ಕೊಂಡು ಇರಿವಿ ಪವಣೆಗೆ ಫೋನ್ ಹಚ್ತೀರಿ. ಪವಣ್ಯಾಗ ಅವ ಏನಂತ ತಿಳ್ಕೊಂಡಂದ್ರೆ ಆಯ್ತು ಬಿಡಾಗರ ಅಂತ ತಿಳ್ಕೊಂಡು ಏನು ಮಾಡಿತ್ತು, ಅಲ್ಲಿಂದ ಪಟಕ ಗಿಟಕ ಸುತ್ಕೊಂಬಂತಂತೆ ಅದು ಇರಿವಿ. ಪಟಕ ಗಿಟಕ ಸುತ್ಕೊಂಬಂದಂತೆ ಸುತ್ಕೊಂಬಂದು ಗಲಗಲಿ ಫ್ಯಾಕ್ಟ್ರಿ ಒಳಗೆ ಬಂತು. ಕರ್ಕೊಂಡು ಹೋದ್ರು, ನಾವು ಇಲ್ಲೇ ಇದೀವಿ ಬಾರಪ್ಪ ಅಂತ ತಿಳ್ಕೊಂಡು ಫ್ಯಾಕ್ಟ್ರಿಯಾಗ ಸಕ್ರೆಗ ಕರ್ಕೊಂಡು ಹೋತು. ಆ ಗೋಡನ್ಯಾಗ ಕುಂದ್ರಿಸ್ತೀವಿ. ದಿನ ಅವರೆಲ್ಲ ತಿಂತಿದ್ವು, ಅವು ತಿಂದು ಹಿಂಗೆ ಹೊರಗೆ ಬರ್ತಿದ್ವು. ಇವ ತಿಂತಿತ್ತು ಹಿಂಗೆ ಹೊರಗೆ ಬರ್ತಿತ್ತು, ತಿಂತಿತ್ತು ಹಿಂಗೆ ಹೊರಗೆ ಬರ್ತಿತ್ತು. ಆದ್ರೆ ಒಂದು ತಿಂಗಳ ಪರ್ಯಂತರ ನೋಡಿತ್ತು. ನೋಡಿದ ಬಳಿಕ ಇರಿವನ್ನ ಕತ್ತು ಗಲಗಲಿ ಒಳಗಿರ್ತಕ್ಕಂಥ ಇರಿವಿ, ಅಲ್ಲೋ ಒಂದು ತಿಂಗಳಾತು ನಾವೆಲ್ಲ ಇರಿ ಸಕ್ಕರೆ ತಿಂದು ತಿಂದು ಎಷ್ಟೆಲ್ಲ ಚಲೋ ಆಗಿವಿ, ನೀ ಏನೋ ಮರಯ ಅಲ್ಲಿಂದ ಬಂದು ಒಂದು ತಿಂಗಳಾತು ಮರಯ ಒಟ್ಟ ದಪ್ಪ ಆಗಿಲ್ಲಲ್ಲ ಅಂತ ತಿಳ್ಕೊಂಡಂತ. ಒಟ್ಟ ದಪ್ಪ ಆಗಿಲ್ಲಲ್ಲ ಅಂತ ತಿಳ್ಕೊಂಡಂದ ಬಳಿಕ ಇರಿವೇನಂತು, ಇರಿವೇನನ್ನ ಕತ್ತಿ ಸಕ್ರಿ ಕಹಿ ಐತೆ ಅಂತದು.
ಸಕ್ರೆ ಕಹಿ ಐತೆ ಅಂತ ತಿಳ್ಕೊಂಡಂದ ಬಳಿಕ ಗಲಗಲಿ ಇರಿವನ್ನಕತ್ತಂತ, ಏನು ಹುಚ್ಚದಿ ಒಮ್ಮರಯ್ಯ, ಸಕ್ಕರೆ ಎಂದಾದರೂ ಕಹಿ ಇರ್ತೈತೆ ಅನ್ನೋದು, ಸಕ್ಕರೆ ಎಂದಾದರೂ ಕಹಿ ಇರ್ತದನೋ? ನಾನು ನೋಡಕತ್ತೀನಿ, ನಿನಗೆ ಒಂದು ತಿಂಗಳ ಪರ್ಯಂತರ ಆತು, ಹೆಂಗಿದ್ದ ಹಂಗಾದಿ, ದಪ್ಪ ಆಗಿಲ್ಲ, ಏನಾಗಿಲ್ಲ, ನಾನೆಲ್ಲ ಚಲೋ ಆಗಕತ್ತೀವಿ, ನೀ ನೋಡಿದ್ರೆ ಹಿಂಗೆ ಅದಿದಿ, ಏನಾರು ಇರ್ಬೇಕು ನಿನ್ನ ಹತ್ರ ಅಂತ ತಿಳ್ಕೊಂಡು ಅದು ಗಲಗಲಿ ಇರಿವಿ ಹಿಂಗೆ ಅನ್ನಕತ್ತು. ಇಲ್ಲೋ ಮರೆ ಸಕ್ರೆ ಕಹಿ ಐತಿದ ಅಂತ ತಿಳ್ಕೊಂಡು ನಾಳೆಗೆ ಹೋಗೋಣ ನಡಿಯಾಗ ಫ್ಯಾಕ್ಟ್ರಿ ನಾನು ಕರ್ಕೊಂಡು ಹೋಗ್ತೀನಿ ಅಂತ ತಿಳ್ಕೊಂಡು ಸಕ್ರೆ ಗೋಡಾನೆ ಕರ್ಕೊಂಡು ಹೋತು. ಸಕ್ರೆ ತಿನ್ನಕತ್ತು. ಸಕ್ರೆ ಹೆಂಗೈತೆ ಅಂತ ತಿಳ್ಕೊಂಡ ಬಳಿಕ ಮತ್ತೆ ಕಹಿ ಅಂತ ತಿಳ್ಕೊಂಡ ಬಳಿಕ ಈ ಗಲಗರಿ ಇರಿವಿ ಅನ್ನಕತ್ತು. ಒಂದಿಷ್ಟು ಬಾಯರ ತೆಗಿ ನೋಡೋಣ ಅಂತದು. ಬಾಯರ ತೆಗಿ ನೋಡೋಣ ಅಂತ ತಿಳ್ಕೊಂಡಂದ ಬಳಿಕ ಇರಿವಿ ಏನು ಮಾಡಿತ್ತಂತ ತಿಳ್ಕೊಂಡಂದ್ರೆ ಶರಣರ ತಾನು ಬರೋ ಮುಂದ ಎಲ್ಲರ ಹಸುವು ಗಿಸುವು ಆಗೇತಂತ ತಿಳ್ಕೊಂಡು ಅನ್ಕೊಂಡು ಏನು ಮಾಡಿತ್ತು, ಬಾಯಿ ಒಳಗ ಒಂದಿಷ್ಟು ಬೇವಿನ ಬೀಜ ಇಟ್ಕೊಂಡ್ ಬಂದಿತ್ತಾರೆ. ಅದು ಬಾವಿ ಒಳಗೆ ಬೇವಿನ ಬೀಜ ಇಟ್ಕೊಂಡ್ ಬಂದಿತ್ತು. ಆ ಬೇವಿನ ಬೀಜ ಇಟ್ಕೊಂಡು ಏನು ಮಾಡಕತ್ತಿತ್ತು, ಸಕ್ಕರೆ ತಿನ್ನಕತ್ತಿತ್ತು. ಬೇವಿನ ಬೀಜ ಇಟ್ಕೊಂಡು ಸಕ್ಕರೆ ತಿಂದ್ರ ಅದೇನು ಸಿಹಿ ಆಕತ್ತನ್ರಿ? ಸಿಹಿ ಆಕತ್ತೆ. ಬೇವಿನ ಬೀಜವನ್ನು ಬಿತ್ತಿ ಬೆಲ್ಲದ ಕಟ್ಟೆಯನ್ನು ಕಟ್ಟಿದರೆ ಸಿಹಿಯಾಗಬಲ್ಲದೆ ಅಂತಾರ ಶರಣರು. ಬೇವಿನ ಬೀಜವನ್ನು ಬಿತ್ತಿ ಬೆಲ್ಲದ ಕಟ್ಟೆಯನ್ನು ಕಟ್ಟಿ, ಈ ಬೇವಿನ ಗಿಡಕ್ಕೆ ಸುತ್ತಲೂ ಏನಂತ ತಿಳ್ಕೊಂಡ್ರೆ ಬೆಲ್ಲದ ಕಟ್ಟಿ ಕಟ್ಟಿದ್ರಂತ್ರಿ. ಬೆಲ್ಲದ ಕಟ್ಟಿಯನ್ನು ಕಟ್ಟಿದ್ರ ಬೇವಿನ ಗಿಡ ಸಿಹಿ ಆಗಬಲ್ಲದೆ. ಹಂಗ ಅವಾಗ ಏನಂತ ತಿಳ್ಕೊಂಡ ಇರಿವಿ ಬಾವಿ ಒಳಗ ಆ ಬೇವಿನ ಬೀಜ ಇತ್ತಲ್ಲ, ಗಲಗಲ ಇರಿವಂತ, ಓ ಮರಯ, ಏನು ಬೇವಿನ ಬೀಜ ಇಟ್ಕೊಂಡಿದೀವ ಮರಯ, ಅದನ್ನ ಹುಗುಳು ಮರಯ ಅಂತದು. ಮೊದಲು ಹುಗುಳದನ್ನ ಅಂತ ತಿಳ್ಕೊಂಡು ಹುಗುಳಿದ ಬಳಿಕ ಗೊತ್ತಾತು ಈ ಸಿಹಿ ಐತೆ ಅಂತ ತಿಳ್ಕೊಂಡು. ಹಂಗ ನಾ ಯಾಕೆ ಹೇಳಕತ್ತೀನಿ ನೀವು ಈ ಮಾತಂತ ತಿಳ್ಕೊಂಡ್ರೆ ನಿಮಗೆ ಗೊತ್ತಾಕತ್ತಿ ಏನಂತ ಅಂತ ತಿಳ್ಕೊಂಡ್ರೆ, ನಮ್ಮ ಒಳಗ ಏನು ತುಂಬಿಕೊಂಡ್ಬಂದೀವಿ ಮನಿದ ವಿಚಾರಗಳನ್ನು, ಅಲ್ಲದ ವಿಚಾರಗಳನ್ನು, ಇಲ್ಲದ ವಿಚಾರಗಳನ್ನು, ಅವಗುಣಗಳನ್ನು ತುಂಬಿಕೊಂಡು ನಾವು ಶಾಸ್ತ್ರ ಪುರಾಣ ಕೇಳಿದ್ರೆ ತಿಳಿತೈತಿ ಹೆಂಗ ಶರಣರು? ತಿಳಿತೈತಿ ಹೆಂಗ ನಮಗೆ ಪುರಾಣ ತಿಳಿತೈತಿ ಹೆಂಗ? ತಿಳಿಯಂಗಿಲ್ಲ. ಹೆಂಗ ಇರಿವಿ ಬಾವಿ ಒಳಗ ಬೇವಿನ ಬೀಜ ಇಟ್ಕೊಂಡು ಕೇಳಿದ್ರಪ್ಪ ಅಂತ ತಿಳ್ಕೊಂಡಂದ್ರೆ ಹೆಂಗೆ ಕಹಿ ಆಗುತ್ತೋ ಹಂಗ ನಮ್ಮ ಮನಸ್ಸಿನೊಳಗ ಸಂಸಾರದ ವಿಷಯಗಳನ್ನು ಇಟ್ಟುಕೊಂಡು, ಅಲ್ಲದ ವಿಚಾರಗಳನ್ನು ಇಟ್ಟುಕೊಂಡು, ಹೊಲಸಾಗಿರುವಂಥ ಮಾತುಗಳನ್ನ ಇಟ್ಟುಕೊಂಡು ನಾವು ಕೇಳಾಕತ್ತಿದ್ವಿ ಅಂತ ತಿಳ್ಕೊಂಡದ ನಮ್ಗೆ ಶಾಸ್ತ್ರ ತಿಳಿಯಂಗಿಲ್ಲ, ತಿಳಿಯಂಗಿಲ್ಲ. ಅವಾಗ ಏನಂತ ತಿಳ್ಕೊಂಡದ, ದೂರದಿಂದ ಬಂದಾನ ಅವ ಏನಂತ ತಿಳ್ಕೊಂಡಂದ್ರೆ ಒಂದಿಷ್ಟು ರೊಕ್ಕದ ಗಂಟು ಇಟ್ಕೊಂಡಾನ, ಅವ್ರು ಶಾಸ್ತ್ರ ಹೇಳಕತ್ಯಾರ ಅಂತ ತಿಳ್ಕೊಂಡಂದ್ರೆ ಯಾವಾಗಲೂ ಅದರ ಕಡೆನೇ ಲಕ್ಷ್ಯ ಇರ್ತಿತ್ತು. ಶಾಸ್ತ್ರ ತಿಳಿಲಲ್ಲ, ತಿಳಿಯವಲ್ದು ಶಾಸ್ತ್ರ ಅಷ್ಟು ಲೋಭಿ ಅದರ ಮೇಲೆ ತಿಳಿಯವಲ್ದು ಶಾಸ್ತ್ರ. ಯಾಕಂದ್ರೆ ಅದ್ರ ಮೇಲೆ ವ್ಯಾಮೋಹಿತನಾಗ್ಯಾರ. ಯಾವುದೇ ವಸ್ತುವಿನ ಮೇಲೆ ವ್ಯಾಮೋಹಿತವಾಗಿ ಅಂತ ತಿಳ್ಕೊಂಡಂದ್ರೆ ನಮ್ಮದು ಲಕ್ಷ್ಯ ಯಾವ ಕಡೆನೂ ಹೋಗುವುದಿಲ್ಲ, ಅದರ ಮೇಲೆನೂ ಹೋಗ್ತೈತಿ. ನಾವೆಷ್ಟು ಪ್ರಯತ್ನ ಪಟ್ಟರೂ ಕೂಡ ಅಷ್ಟೇ ಅದು ಆ ಕಡೆನೇ ಹೋಗ್ತಿರ್ತೈತಿ.
ನಾವೆಷ್ಟೇ ಇದು ಮಾಡಿದ್ರು ಕೂಡ ಅಷ್ಟೇ. ಯಾಕಂತ ತಿಳ್ಕೊಂಡು ಧನಲೋಭವನ್ನು ಇಟ್ಟುಕೊಂಡಿರ್ತಕ್ಕಂಥವನು, ಧನದ ಲೋಭ ಅಂತ ತಿಳ್ಕೊಂಡ ಬಳಿಕ ನಾವು ನೀವೆಲ್ಲರೂ ಕೂಡ ಹೇಳ್ಕೊಂಡ್ಬರ್ತೀವಿ, ಲೋಭ ಮಾಡಬೇಕು ಎದರೊಳಗ ಅಂತ ತಿಳ್ಕೊಂಡಂತಾರಂತಂದ್ರ ಲೋಭವಂತನಾಗಿರಬೇಕು, ಎದರೊಳಗ ಧರ್ಮ ಕಾರ್ಯದೊಳಗಾಗಿರಬೇಕು. ಹಣ ಗಳಿಸುವುದರಲ್ಲಿ ಹಣ ಉಳಿಸುವುದರಲ್ಲಿ ಅಂತ ತಿಳ್ಕೊಳಲ್ಲ. ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟಿತೇನ ಬೇಡ ಅಂತ ತಿಳ್ಕೊಂಡಂತಾರೆ. ಅವ ಯಾರಿಗೆ ಅಂತ ತಿಳ್ಕೊಂಡಂದ್ರೆ ಗಳಿಸಿರುವಂಥ ಸಂಪತ್ತು ತಂದು ತನ್ನ ಮಗ್ಲಿಟ್ಟುಕೊಂಡು ಕೂತ್ರ ಒಂದು ದಿನ ಏನಾಯ್ತು ಅಂತ ತಿಳ್ಕೊಂಡಂದ್ರೆ ಶರಣರು ನೆನಪಿಟ್ಟುಕೋರಿ, ನಾವು ಗಳಿಸಿರುವ ಸಂಪತ್ತು ಕಳ್ಳರ ಪಾಲಾಗ್ತದ, ಒಂದಿಷ್ಟು ಸರ್ಕಾರದವರು ಒಯ್ತಾರ, ಇಲ್ಲಂದ್ರೆ ಶರಣರ ನಾವೊಂದಿಷ್ಟು ಬಳಕೆ ಮಾಡ್ತೀವಿ, ಮತ್ತು ರಾಜರಿಗೆ ಟ್ಯಾಕ್ಸ್ ಕಟ್ಟಬೇಕು ನಾವೆಲ್ಲ. ನಾಲ್ಕು ರೀತಿ ಒಳಗಿರ್ತೈತಿ ಇದು. ನಾವು ಗಳಿಸಿರುವಂಥ ಸಂಪತ್ತು ಏನೈತಲ್ಲ ನಾಲ್ಕು ರೀತಿ ಒಳಗೆ ಹೋಗ್ತೈತಿ. ಆದ್ರೆ ಗಳಿಸ್ಬೇಕು ಬೇಡ ಅಂತ ತಿಳ್ಕೊಂಡು ಅನ್ನಂಗಿಲ್ಲ, ಅದರ ಮೇಲೆ ಭಾಳ ವ್ಯಾಮೋಹಿತನಾಗಿರ್ಬೇಕು. ಗಳಿಸಿ ಅಂತ ತಿಳ್ಕೊಂಡಂತಾರೆ, ಹಣವನ್ನು ಗಳಿಸಕ್ಕೆ ಶರಣರು ಎಂದೂ ಕೂಡ ಬೇಡ ಅಂತ ತಿಳ್ಕೊಂಡು ಅನ್ಲಿಲ್ಲ. ಆದ್ರೆ ಅವ್ರು ನಾವು ಎದಕ್ಕೆ ಬಂದೀವಿ ಅನ್ನೋದು ಅದು ಬಹಳ ಮುಖ್ಯ ಅಂತ ತಿಳ್ಕೊಂಡಂತಾರೆ. ಬಹಳ ದಿನಗಳ ಪರ್ಯಂತರ ನೋಡಿದ್ರಂತ, 15 ದಿನ ಆತಂತ ಸಿದ್ಧಾರೂಢರು ಅವ್ನು ನೋಡಕತ್ತಿ, ಏನಪ್ಪ ಇವನು ಶಾಸ್ತ್ರನ ತಿಳಿಯವಲ್ದಲ್ಲ, ಯಾಕೆ ತಿಳಿಯವಲ್ದು, ಯಾಕರ ತಿಳಿಯಬಲ್ದು? ಹಣವನ್ನು ಇಟ್ಟುಕೊಂಡನ ಮತ್ತು ಅದರ ಮೇಲೆ ವ್ಯಾಮೋಹಿತನಾಗ್ಯಾನ, ಅದರ ಮೇಲೆ ಜಿಪುಣತನ ಮಾಡಕತ್ತ. ಯವ್ವ, ಹಣದ ಮೇಲೆ ಲೋಭಿಯಾಗಿರ್ತಕ್ಕಂಥವನು, ಹಣ ಇರ್ತಕ್ಕಂಥ ಲೋಭಿ ಗುಣ ಅಂತ ತಿಳ್ಕೊಂಡು ಕರೀತಾರೆ. ಕೆಲವೊಬ್ರು ಇರ್ತಾರೆ ಲೋಭಿ ಗುಣ, ಹೆಂಗಿರ್ತಾರೆ ಯವ್ವ ಲೋಭಿ ಗುಣ ಹೆಂಗಿರ್ತೈತೆ ಅಂತ ತಿಳ್ಕೊಂಡಂದ್ರೆ ನೀವು ಆ ಲೋಭತ್ವ ಗುಣ ಹೆಂಗಿರ್ತಾರೆ ಕೆಲವೊಬ್ಬರು ಅಂತ ತಿಳ್ಕೊಂಡಂದ್ರೆ ಇಷ್ಟು ಇದು ಮಾಡ್ಕೊಂತಿರ್ತಾವ. ಒಬ್ಬ ಇದ್ದ, ಹೆಂಗಿದ್ದ ಅಂತ ತಿಳ್ಕೊಂಡಂದ್ರೆ ಎರಡು ಹುದುನು ಕಡ್ಡಿ ಒಂದು ತಿಂಗಳು ಹಚ್ತಿದ್ನವ. ಹೆಂಗೆ ಹಚ್ತಿದ್ದನ್ರಿ ಮುತ್ಯಾರ ಅಂತ ತಿಳ್ಕೊಂಡಂದ್ರೆ ಇಲ್ಲಿ ಮಲ್ಲಯ್ಯನ ಗುಡಿಗೆ ಬರವ, ಇದು ಅಮ್ಮಿಂಗೆ ಬರ್ತೈತಿ ನೋಡು ದೇವ್ರ, ಮಲ್ಲಯ್ಯನ ಗುಡಿಗೆ ಬರವ, ಹಿಂಗೆ ಹಚ್ಚವ, ಬೆಳಗವ, ಅದ ಎಣ್ಣೆ ಒಳಗೆ ಎದ್ದಿ ಬಿಡವ. ಅಲ್ಲಿ ದೀಪ ಇತ್ತು, ಎಣ್ಣೆ ಒಳಗೆ ಹತ್ತಿ ಮತ್ತೆ ಹಿಂಗೆ ತೊಗೊಂಡು ಹೋಗವ ಹನುಮಪ್ಪನ ಗುಡಿಗೆ, ಹಿಂಗೆ ಬೆಳಗವ, ಅಲ್ಲಿ ಹಿಂಗೆ ಎದ್ಕೊಂಡು ಮತ್ತೆ ಮನೆಗೆ ಹೋಗಿ ಇಡವ, ಮತ್ತೆ ಒಳ್ಳೆ ತರವ ಅವನು. ಹಿಂಗಾರು ಚಲೋ ಆತಡ್ರ ನಮ್ಮ ಮನೆಗೆ ಹಚ್ತೀವಿ ಅಂದ್ರೆ. ಹಾಂ ಶರಣರ, ನಾವು ಗಳಿಸಿರುವ ಸಂಪತ್ತು ಹೆಂಗೆ ಹೋಕೈತಿ ಅಂತ ತಿಳ್ಕೊಂಡಂದ್ರೆ ಇನ್ನೊಬ್ಬರ ಪಾಲಾಕೈತಿ. ನಾವು ಗಳಿಸಿರುವ ಸಂಪತ್ತು ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟಿ ತಿನ್ನಬೇಡ ಅಂತ ತಿಳ್ಕೊಂಡಂತಾರೆ. ತಾನೂ ತಿನ್ನಂಗಿಲ್ಲ, ಇನ್ನೊಬ್ಬರಿಗೂ ಕೊಡಂಗಿಲ್ಲ. ಅದು ಏನಂತ ತಿಳ್ಕೊಂಡಂದ್ರೆ ಮೂರನೇವರ ಪಾಲಾಗ್ತೈತಿ ಅಂತಾರೆ. ಮೂರನೇವರ ಪಾಲಾಗ್ತದ ಅಂತ ತಿಳ್ಕೊಂಡಂತಾರೆ. ಬಾಕ್ಸಿಗೆ ಬಿಡ್ರಿ ಸೌಂಡ್, ಬಾಕ್ಸಿಗೆ ಸೌಂಡ್ ಬಿಡ್ರಿ. ಹಲೋ, ಹಾಗಲ್ಲಿ ಏನಂತ ತಿಳ್ಕೊಂಡಂದ್ರೆ ಲೋಭವನ್ನು ಇಟ್ಟುಕೊಂಡು ಕುಳಿತುಕೊಂಡಿರುವ ಸಮಯದೊಳಗೆ ಒಂದು ದಿನ ಗಂಟನ್ನ ಹಿಂಗೆ ಕಟ್ಕೊಂಡು ಮಲ್ಕೊಂಡಿದ್ದ. ಗಂಟು ಕಟ್ಕೊಂಡು ಹಿಂಗೆ ಮಲ್ಕೊಂಡಿದ್ದಂತ. ಮಲ್ಕೊಂಡಿರುವ ಸಮಯದೊಳಗೆ ಏನಂತ ತಿಳ್ಕೊಂಡಂದ್ರ ಒಂದು ನಾಲ್ಕು ಮಂದಿ ಕಳ್ಳರು, ನಾಲ್ಕು ಮಂದಿ ಕಳ್ಳರು ಅವನು ಏನಂತ ತಿಳ್ಕೊಂಡಂದ್ರ ಕಂಬ ಕಟ್ಟಿ ಬಡದು ಅವನ್ ತಾಕಿರುವಂಥ ರೊಕ್ಕ ಕಳ್ಸ್ಕೊಂಡು ಹೋದ್ರಂತ.
4 ಮಂದಿ ಕಳ್ಳರು ಕಂಬ ಕಟ್ಟಿ ಬಡದು ಅವನ ಹತ್ರ ಇರುವಂಥ ಹಣವನ್ನು ಕಸಿದುಕೊಂಡು ಹೋದ್ರಂತ. ಹಣವನ್ನು ಕಸಿದುಕೊಂಡು ಹೋದ್ರಂತ. ಹೋದ ಬಳಿಕ ಅವ ರಾತ್ರಿ ಎಲ್ಲ ಕಟ್ಟಿದ್ರಲ್ರಿ, ಹಂಗ ಇದ್ದ. ಎಲ್ಲಿ ಬೇಕಲ್ಲಿ ಬಡಿದಿದ್ರು, ಎಲ್ಲಿ ಬೇಕಲ್ಲಿ ಚೂರು ಚೂರು ಗಾಯ ಚೂರು ಗಾಯ ಆಗಿತ್ತು. ಏನೆಲ್ಲ ಬಡಿಸ್ಕೊಂಡಿದ್ದು, ಏನೆಲ್ಲ ಚೂರು ಗಾಯ ಆಗಿತ್ತಂತ, ರಕ್ತ ಸೋರಾಕತ್ತಿತ್ತಂತ. ಅವಾಗೆಲ್ಲರಂದ್ರಂತ ಹಿಂಗೆ ಬಡದಾರ ಬಡದಾರ ಅಂತ ತಿಳ್ಕೊಂಡ ಬಳಿಕ ಬಡಿಸ್ಕೊಂಡಿರ್ತಕ್ಕಂಥವ್ನು ಕರ್ಕೊಂಡು ಹೋದ್ರಂತ. ಅವ್ನು ಕರ್ಕೊಂಡು ಹೋದ್ರಂತ ಸಿದ್ಧಾರೂಢರ ಹತ್ರ ಕರ್ಕೊಂಡು ಹೋಗಿ, ಯಾಕಪ್ಪ ಹಿಂಗ್ಯಾಕಂದ್ರು, ಯಪ್ಪ ಒಂದಿಷ್ಟು ರೊಕ್ಕಿತ್ತು ಮತ್ತು ಹಿಂಗಾತು, ಏ ಹೋಗ್ಲಿ ಬಿಡೋಂಬರೆ ಭಾಳ ಹೊಲಸಿತ್ತದ, ಅದಕ್ಕೆ ಹೋಗ್ಲಿ ಬಿಡೋದಂದ್ರಂತವ್ರು. ಇನ್ನು ನಿಶ್ಚಿಂತ ಆದ ನೋಡಿ ನೀನು ಅಂತ ತಿಳ್ಕೊಂಡಂದ್ರಂತ, ನೀ ಇನ್ನು ಆರಾಮಾಗಿ ಅದ ನೋಡಪ್ಪ ಅಂತ ತಿಳ್ಕೊಂಡಂದ್ರಂತ. ಹಣ ನಮಗ ನೆಮ್ಮದಿಯನ್ನು ತರಂಗಿಲ್ಲ. ಶರಣರ ನೆನಪಿಟ್ಕೋರಿ, ನಾವು ಗಳಿಸಿರುವಂಥ ಸಂಪತ್ತು, ದ್ರವ್ಯ ಗಳಿಸಿದಿ ಬಂಡಿಗೆ ಬಂಡಿ, ಒಂದು ದಿನ ಉಣಲಿಲ್ಲ ಮೆಣಸಿನ ಹಿಂಡಿ, ಸಾಯೋ ತನಕ ಸಪ್ಪಲಿ ಹಂಬಲಿ ಉಂಡಿ, ಸತ್ತ ಮ್ಯಾಲೆ ಏರುತ್ತಾರೋ ನಿನ್ನ ತಲೆ ಮ್ಯಾಲೆ ಎಂಡಿ ಎಂಡಿ ಅಂತಾರವ್ರು. ಯವ್ವ, ದ್ರವ್ಯ ಗಳಿಸಿದಿ ಬಂಡಿಗೆ ಬಂಡಿ, ಒಂದು ದಿನ ಉಣಲಿಲ್ಲೋ ಮೆಣಸಿನ ಹಿಂಡಿ. ಸಾಕಷ್ಟು ಮಂದಿ ಜಿಪುಣತನ ಮಾಡಿ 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 ಇಟ್ಟಿರ್ತಾವೆ, ನೋಡ್ಬೇಕಾದನ್ನು ಆ ನಮೂನೆ ಮಾಡಿರ್ತಾವೆ. ಅಂಥವ್ರು ಸಾಕಷ್ಟು ಮಂದಿ ಅದಾರ ಈ ಜಗತ್ತಿನೊಳಗ. ದ್ರವ್ಯ ಗಳಿಸಿದಿ ಬಂಡಿಗೆ ಬಂಡಿ, ಒಂದು ದಿನ ಉಣಲಿಲ್ಲೋ ಮೆಣಸಿನ ಹಿಂಡಿ, ಸತ್ತ ಸಾಯೋ ತನಕ ಸಂಪನ ಅಂಬಲಿ ಉಂಡಿ, ಸತ್ತ ಮ್ಯಾಲೆ ಏರುತ್ತಾರ ನಿನ್ನ ತಲೆ ಮ್ಯಾಲೆ ಎಂಡಿ ಅಂತ ತಿಳ್ಕೊಂಡಂತ. ನಮ್ಮ ತಲೆ ಮ್ಯಾಲೆ ನಮ್ಮ ತಲೆ ಮೇಲೆ ಏರೋದ ಎಂಡಿ ಅಂತ ತಿಳ್ಕೊಂಡು. ಆದ್ರೆ ನಾವ್ಯಾರೂ ಕೂಡ ಹಣವನ್ನು ತೆಗೆದುಕೊಂಡು ಹೋಗಿಲ್ಲ. ಯವ್ವ, ಹಣ ಯಾರು ತಗೊಂಡು ಹೋಗ್ಯಾರನ್ನ ಇಲ್ಲಿವರೆಗೆ ಯಾರ್ಯಾರು ಒಯ್ದಿಲ್ಲ, ಹಣವನ್ನು ಇಲ್ಲೇ ಬಿಟ್ಟು ಹೋಗ್ಯಾರ ಶರಣರ. ಅದಕ್ಕೆ ಧನವ ಗಳಿಸಬೇಕೆಂತದ್ದು ಸಾಧು ಸತ್ಪುರುಷರಿಗೆ ಮನಸ್ಸಿಗೆ ಬರುವಂತಹದ್ದು ಅಂತಾರೆ. ಧನವ ಗಳಿಸಬೇಕೆಂತದ್ದು ಸಾಧು ಸತ್ಪುರುಷರಿಗೆ ಮನಸ್ಸಿಗೆ ಬರುವಂತಹದ್ದು. ಹಣ ನಮ್ಮ ಹತ್ರ ಬರ್ತದ, ಹಣ ಹೋಗ್ತದ. ಆದ್ರೆ ನೀವೆಲ್ಲರೂ ತಿಳ್ಕೋಬೇಕು ಏನಂತ ಅಂತ ತಿಳ್ಕೊಂಡಂದ್ರೆ, ಕೆಲವೊಬ್ರು ಹೇಳ್ತಿರ್ತಾರ ಹಣ ಬರಬೇಕಾದ್ರೆ ಬಹಳ ಕಷ್ಟ ಕೊಡ್ತದ, ಹೋಗ್ಬೇಕಾದ್ರೂ ಬಹಳ ಕಷ್ಟ ಕೊಡ್ತೈತಿ ಅಂತ. ಹೆಂಗ್ರಿ ಅಂತ ತಿಳ್ಕೊಂಡಂದ್ರೆ, ಹಣವನ್ನು ಗಳಿಸ್ಬೇಕಾದ್ರೆ ಬಹಳ ಕಷ್ಟದಿಂದ ಕಷ್ಟವನ್ನು ದುಡಿದು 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 ಕಷ್ಟದಿಂದ ನಾವು ಗಳಿಸ್ತೀವಿ. ಆ ಗಳಿಸಿರುವ ಸಂಪತ್ತು ಒಂದು ದಿನ ಹಿಂಗೆ ಹೊಂಟದ ಅಂತ ತಿಳ್ಕೊಂಡಂದ ಬಳಿಕ ನಮಗ ನಿಮಗೆಲ್ಲರೂ ಏನಾಕತಿ, ಕಷ್ಟ ಆಕತಿ. ಹೋಗ್ಬೇಕಾದ್ರೂ ದುಃಖ ಕೊಡ್ತೈತಿ, ಬರಬೇಕಾದ್ರೂ ದುಃಖ ಕೊಡ್ತೈತಿ. ಶರಣರ ಒಬ್ರು ಏನಂತ ತಿಳ್ಕೊಂಡಂದ್ರೆ, ಅಣ್ಣ ತಮ್ಮ ಏನಂತ ತಿಳ್ಕೊಂಡಂದ್ರೆ, ಅಣ್ಣ ತಮ್ಮ ಅಕ್ಕ ತಂಗಿಯನ್ನು ಕೊಟ್ಟಿದ್ರು. ಅಣ್ಣ ತಮ್ಮಗ ಅಕ್ಕ ತಂಗಿನ ಕೊಟ್ಟಿದ್ರು. ಅದರ ಒಂದೇ ದಿನ ಮದುವೆ ಆಗಿತ್ತು. ಮದುವೆ ಆದ ಬಳಿಕ ತಮ್ಮನಿಗೆ ಏನಂತ ತಿಳ್ಕೊಂಡಂದ್ರೆ, ಒಂದು ವರ್ಷ ತುಂಬುದ್ರೊಳಗಾಗಿ, ಒಂದು ವರ್ಷ ತುಂಬಿದ ಬಳಿಕ ಒಂದು ಗಂಡು ಮಗು ಆತ್ರಿ ತಮ್ಮಗ. ಒಂದು ವರ್ಷ ತುಂಬಿದ ಬಳಿಕ ಗಂಡು ಮಗು ಆತ್ರಿ. ಬಹಳ ಖುಷಿ ಪಟ್ಟ ತಮ್ಮ.
ಭಾಳ ಖುಷಿ ಪಟ್ಟ ಕರೆ. ಆದ್ರಲ್ಲಿ ಏನಂತ ತಿಳ್ಕೊಂಡಂದ್ರ ಅಣ್ಣನು ಭಾಳ ಖುಷಿ ಪಟ್ಟನಂತ. ಅಣ್ಣನು ಭಾಳ ಖುಷಿ ಪಟ್ಟ. ಎಷ್ಟು ಖುಷಿ ಪಟ್ಟ ಅಂದ್ರ ತಮ್ಮ ಎಷ್ಟು ಖುಷಿ ಪಟ್ಟನ ಅಣ್ಣನು ಕೂಡ ಅಷ್ಟೇ ಖುಷಿ ಪಟ್ಟ. ಯಾಕ? ನನ್ನ ತಮ್ಮನಿಗೆ ಒಂದು ಗಂಡು ಮಗು ಆತು, ಒಂದು ಮಗು ಆತಲ್ಲ ನಮಗಂತ ತಿಳ್ಕೊಂಡು ಖುಷಿ ಪಟ್ಟ. ಖುಷಿ ಆದ ಬಳಿಕ ಅದೇನಂತ ತಿಳ್ಕೊಂಡಂದ್ರೆ ಅವನಿಗೇನು ತಿಳ್ಕೊಂಡ ತಮ್ಮ, ನನ್ನ ಅಣ್ಣನಿಗೆ ಮಕ್ಕಳಾಗಿಲ್ಲ, ನಮ್ಮ ಅಣ್ಣನ ಆಸ್ತಿ ನನಗ ಬರ್ತೈತೆ ಅಂದ. ನನ್ನ ಅಣ್ಣನ ಆಸ್ತಿ ನನಗ ಬರ್ತದ ಅಂತ ತಿಳ್ಕೊಂಡು ಏನು ಮಾಡಿದ, ಅದನ್ನು ವಿಚಾರ ಮಾಡ್ಕೊಂತಿದ್ದ. ದೇವ್ರು ಏನೋ ಏನೋ ಗೊತ್ತಿಲ್ಲ, ಹೆಂಗೆಂಗೋ ಏನೋ ಗೊತ್ತಿಲ್ಲ. ಸ್ವಲ್ಪ ದಿನಗಳ ಆದ ಬಳಿಕ ಅಣ್ಣಗ ಒಂದು ಗಂಡು ಮಗು ಆತ್ರಿ. ಅಣ್ಣಗೊಂದು ಗಂಡು ಮಗು ಆದ ಬಳಿಕ ತಮ್ಮಗೇನಾತ್ರಿ ಶರಣರ? ತಮ್ಮಗೇನಾತು? ಹಾಂ, ತಮ್ಮ ಖುಷಿ ಆಗಲಿಲ್ರಿ. ಸೈಕಲ್ ಗಾಲಿಂದ ಟ್ಯೂಬ್ ಪಂಚರ್ ಆದಂಗೆ ಆತು. ಏನು ಸೈಕಲ್ ಗಾಲಿಂದ ಟ್ಯೂಬ್ ಪಂಚರ್ ಆಕೈತಲ್ಲ, ಹಂಗೆ ಟುಸ್ ಅಂತ ಪಂಚರ್ ಆತು. ಯಾಕ? ಅಣ್ಣಗೆ ಮಕ್ಕಳಾದವಲ್ಲ ಅಂತ, ಅಣ್ಣನಿಗೆ ಮಕ್ಕಳಾದವಲ್ಲ ಅಂತ ತಿಳ್ಕೊಂಡು ಹಿಂಗ ಆದ ಬಳಿಕ ಅಣ್ಣನ ಮಗ ಬೆಳೆಯಾಕತ್ತಿದ ಬೆಳೆಯಾಕತ್ತಿದ. ಬೆಳೆಯುವಂಥ ಸಮಯದೊಳಗೆ ಮಗು 3 ವರ್ಷದ ಮಗು ಹಿಂಗ ಆಟ ಆಡ್ಬೇಕಾದ್ರೆ ಶಾಲೆಗೆ ಹೋಯ್ತು. ಶಾಲೆ ಒಳಗೆ ಹೋಗಿರುವ ಸಮಯದೊಳಗ ಆ ಶಾಲೆ ಒಳಗ ಒಬ್ಬ ಐಸ್ ಕ್ರೀಮ್ ಮಾರವ್ ಬರ್ತಿದ್ದ. ಆ ಇದನ್ನ ಮಿಠಾಯಿ ಮಾರವ್ ಅಂತ ತಿಳ್ಕೊಂಡು ಕರೀತಾರಲ್ಲ, ಮಿಠಾಯಿ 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 ಮಾರ ಬರ್ತಿದ್ದ. ಆ ಮಿಠಾಯಿ ಮಾರವ ಏನಂತ ತಿಳ್ಕೊಂಡಂದ್ರೆ ಬಂದ ಸಾಲಿ ಹತ್ರ ನಿಂತ್ಕೊಂಡಿದ್ದ. ಆ ಹುಡುಗ ಓಡಿ ಓಡಿ ಬಂದು 2 ರೂಪಾಯಿ ಕೊಟ್ಟು ಮಿಠಾಯಿ ಮಾರ ಅಂತ ತೊಗೊಂಡು ಮಿಠಾಯಿ ತೊಗೊಂಡು ಹೋತು. ಇದನ್ನು ಯಾರು ನೋಡಿದ್ರ ಅಂತ ತಿಳ್ಕೊಂಡಂದ್ರೆ ಅವ ತಮ್ಮ ನೋಡಿದ. ತಮ್ಮ ನೋಡಿ ಮಿಠಾಯಿ ಮಾರವನ ಹತ್ರ ಬರ್ತಾನೆ. ಮಿಠಾಯಿನ ಮಾರವನ ಹತ್ರ ಬಂದಂತಾನ. ಅವ ಕೇಳಕತ್ತಿದ, ಈಗ ಹೋದ್ನಲ್ಲ ಆ ಹುಡುಗ ಏನಾಗಬೇಕು ಅಂತ ತಿಳ್ಕೊಂಡಂತ ಕೇಳಿದ. ಹಿಂಗೆ ಹಿಂಗೆ ಅವ ನಮ್ಮ ಅಣ್ಣನ ಮಗ ಅದಾನ, ಮತ್ತು ನೀ ಒಂದು ಕೆಲಸ ಮಾಡ್ಬೇಕು, ನೀ ಎಷ್ಟು ದುಡಿತೀವಿ ಒಂದು ದಿನಕ್ಕೆ? ನೋಡ್ರಿ, ಹಬ್ಬಬ್ಬ ಅಂತ ತಿಳ್ಕೊಂಡಂದ್ರೆ ಒಂದು 150-200 ರೂಪಾಯಿ ದುಡಿತೀನಿ ರೀ ಒಂದು ದಿನಕ್ಕೆ ಅಂದವ ಮಿಠಾಯಿ ಮಾರವ. 100ರಿಂದ 200 ರೂಪಾಯಿ ದುಡಿತೀನಿ ರೀ ಅಂತ ತಿಳ್ಕೊಂಡಂದ ಬಳಿಕ ಇವ ಅಂತಾನ, ಈಗೇನು ಮಿಠಾಯಿ ತೊಗೊಂಡು ಹೋತಲ್ಲ ಆ ಹುಡುಗ, ನಾಳೆ ನಿನ್ನ ಹತ್ರ ಮಿಠಾಯಿ ತರಕ್ಕೆ ತೆಗೆದುಕೊಳ್ಳಕ್ಕೆ ಬರ್ತೈತಲ್ಲ, ಬಂದಾಗ ಆ ಹುಡುಗನಿಗೆ ಮಿಠಾಯಿದೊಳಗೆ ನೀ ವಿಷಮನ್ನ ಬೆರೆಸಿ ಕೊಟ್ಟಿ ಅಂತ ತಿಳ್ಕೊಂಡಂದ್ರೆ ನಾನು ನಿನಗೆ 1 ಲಕ್ಷ ರೂಪಾಯಿ ಕೊಡ್ತೀನಿ ಅಂದವ. ನಾನು ನಿನಗೆ 1 ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ತಿಳ್ಕೊಂಡಂದ ನೋಡ್ರಿ ಶರಣರ. 200 ರೂಪಾಯಿ ದುಡಿಯುವಂಥ ಮನುಷ್ಯಗೆ 1 ಲಕ್ಷ ರೂಪಾಯಿ ಬಂದ್ರೆ ಎಷ್ಟು ಖುಷಿಯಾಗಿರಕ್ಕಿಲ್ಲ. ಹಾಂ, ಕೆಲವೊಬ್ರಿಗೆ ಹಂಗೆ ಹಾಕಿರ್ತೈತಿ, ಕೆಲವೊಬ್ರಿಗೆ ಹಂಗೆ ಹಾಕಿರ್ತಾ ಒಬ್ಬ ಏಯ್ ಸುಮ್ಮನೆ. ಕೆಲವೊಬ್ಬ ಏನಂತ ತಿಳ್ಕೊಂಡು ಅಂದ್ರೆ ಹಿಂದಿನ ಅವಾಗ ಒಂದಿಷ್ಟು ದಿನ ಲಾಟ್ರಿ ಟಿಕೆಟ್ ಅಂತ ತಿಳ್ಕೊಂಡು ತೊಗೊಂತಿದ್ರಿ. Lottery ticket ಲಾಟ್ರಿ ಟಿಕೆಟ್ ಒಬ್ಬ ಏನಂತ ತಿಳ್ಕೊಂಡ್ರೆ ಲಾಟ್ರಿ ಟಿಕೆಟ್ ತೊಗೊಂಡಿದ್ದ. 10 ವರ್ಷ ಗಟ್ಟೆ ತೊಗೊಂತಿದ್ದ, ತೊಗೊಂತ ಬರ್ತಿದ್ದ. ಮನ್ಯಾಗ ಪೇಪರ ನೋಡವ, ಈ ಇವತ್ತು ಬಂದಿಲ್ಲ, ನಾಳೆ ಬಂದಿಲ್ಲ, ಬರೀ ಹಿಂಗೆ ಹಾಳಾಕೊಂತ ಹೋಗಿದ್ದ. ಅವತ್ತು ಒಂದು ದಿನ ಟಿಕೆಟ್ ತೊಗೊಂಡಂತ ತೊಗೊಂಡ ಬಳಿಕ ಪೇಪರ್ ನೋಡಿದ್ದಿಲ್ಲವ. ಅವ್ನು ಹೆಂಡತಿ ದಿನ ನೋಡ್ತಿದ್ದು ಲಾಟ್ರಿ ಟಿಕೆಟ್ ನಂಬರ್ ಬಂದ ಬಳಿಕ ಅವ್ನ ಹೆಂಡತಿ ಪೇಪರ್ನ ನೋಡಾಕಿ ಹಿಂಗಂತ ತಿಳ್ಕೊಂಡು ಅವತ್ತೇನಂತ ತಿಳ್ಕೊಂಡಂದ್ರೆ ಗಂಡ ಲಾಟ್ರಿ ಟಿಕೆಟ್ ತೊಗೊಂಡಿದ್ನಲ್ಲ ಅದನ್ನು ಪೇಪರ ನೋಡಿದ್ಲು. ಅವತ್ತು ಅದೇನಂತ ತಿಳ್ಕೊಂಡಂದ್ರೆ 10 ಲಕ್ಷ ರೂಪಾಯಿ ಲಾಟ್ರಿ ಹರಿತ್ರಿ ಅವಾಗ. ಅವ್ನು ಕಳಿಸಿ ಹೇಳಿದ್ರೆ ಗಂಡಗೆ 10 ಲಕ್ಷ ರೂಪಾಯಿ ಲಾಟ್ರಿ ಹರಿತಂದ್ರೆ ಅಂದ್ರೆ ಮತ್ತೆ ಹಾರ್ಟ್ ಅಟ್ಯಾಕ್ ಆದತ್ತೆ. ಒಮ್ಮಿಂದೊಮ್ಮಿಗೆ 10 ಲಕ್ಷ ರೂಪಾಯಿ ಅಲ್ಲ ಯಾರೈತೆ ಅಂತ ತಿಳ್ಕೊಂಡು ನನ್ನ ಗಂಡಗೆ ಹಾರ್ಟ್ ಅಟ್ಯಾಕ್ ಆಗಬಾರ್ದು ಅಂತ ತಿಳ್ಕೊಂಡು ಇದನ್ನು ಹೆಂಗೆ ಹೇಳ್ಬೇಕು, ಮೆಲ್ಲಕ್ಕೆ ಹೇಳ್ಬೇಕು, ಯಾರು ಬಿಟ್ರೆ ಹೇಳಿಸ್ಬೇಕು ಅಂತ ತಿಳ್ಕೊಂಡು ಅಂದ್ರೆ ಏನು ಮಾಡಿದ್ರು, ಆ ಊರಾಗ ಒಬ್ಬರು ಹಿಂಗತ್ತೆ ಗುಡಿ ಪೂಜಾರಿ ಇದ್ದರು. ಗುಡಿ ಪೂಜಾರಿ ಹತ್ರ ಮನೆ ಇತ್ತದು. ಮನೆ ಹತ್ರ ಅವ್ರಿಗೆ ಹೇಳಿದರು, ಹಿಂಗ್ರಿ ಮುತ್ಯಾರ ಹಿಂಗಾಗೈತೆ, ಏನಾಗೈತೆ ರೀ, ಹಿಂಗಿಂಗ್ರಿ 10 ಲಕ್ಷ ರೂಪಾಯಿ ಲಾಟ್ರಿ ಹರೈತಿ, ಅದಕ್ಕೆ ನನ್ನ ಗಂಡಗೆ ಹೆಂಗೆ ಹೇಳ್ಬೇಕಂದ್ರೆ ಹಾರ್ಟ್ ಅಟ್ಯಾಕ್ ಆಗಬಾರ್ದು ರೀ, ಹಂಗೆ ಹೇಳ್ಬೇಕು ನೀವು ಏನಂತೇಳಿ ಒಟ್ಟು ಸಮಾಧಾನ ಆಗಿ ಹಿಂಗೆ ಹೇಳ್ರಿ ಅವಾಗ ಅಂತ ತಿಳ್ಕೊಳೋಣ. ಹೇ ಹೇಳ್ತೀನಲ್ರಿ ಅಂತ ತಿಳ್ಕೊಳೋಣ ಅನ್ನೋದ್ರಾಗ ಅವ ಎಲ್ಲಿಗೆ ಹೋಗಿದ್ದ, ಅವ್ರ ಮನೆ ಹತ್ರ ಕಟ್ಟಿ ಮೇಲೆ ಕೂತಿದ್ದ. ಅವ ಹೋಗಿ ಹೊಳ್ಳಿ ಬಂದ. ಬರೋದ್ರಾಗ ಏನು ರೀ ಏನು ಮಾಡಿದ್ರಿ, ಅಭಿಷೇಕ ಮುಗಿತ್ಯಾ ಅಂತ ತಿಳ್ಕೊಂಡು ಅಂತ ಕೇಳಿದ. ಮುಗ್ದೈತ್ರಿ ಅಂತ ತಿಳ್ಕೊಂಡು ಇವ್ರು ಹೇಳಿದ್ರು ಪೂಜಾರಿ ಅನ್ನೋದ್ರಾಗ ಏನು ಮಾಡಕತ್ತೀರಿ, ನಾಷ್ಟ ಆಯ್ತಾ, ನಾಷ್ಟ ಆಯ್ತು ರೀ ಹಿಂಗೆ ಅಂತ ತಿಳ್ಕೊಂಡು ಅದ್ರಾಗ ಮಾತಾಡಕತ್ತಿದ. ಏನು ರೀ ಮತ್ತು ಲಾಟ್ರಿ ಟಿಕೆಟು ಹಿಂಗೆ ರೀ ಅಂತ ತಿಳ್ಕೊಳನಕತ್ತಿ. ಏನು ಬಿಡ್ರಿ 10 ವರ್ಷನೇ ತೊಗೊಳಕತ್ತೀನಿ, ಒಟ್ಟು ಲಾಟ್ರಿನ ಹಾರಿಲ್ರಿ ಅಂತ ತಿಳ್ಕೊಂಡಂದ. 10 ವರ್ಷ ತೊಗೊಳಕತ್ತೀನಿ, ಲಾಟ್ರಿನ ಹಾರಿಲ್ ಬಿಡ್ರಿ ಅಂತ ತಿಳ್ಕೊಂಡು ಅನ್ನೋದ್ರಾಗ ಅವ ಏನಂದ್ರು ಪೂಜಾರಿ ಅವ್ರು ಏನಂದ್ರು, ಅಕಸ್ಮಾತ್ ನಿನಗೆ 1 ಲಕ್ಷ ರೂಪಾಯಿ ಲಾಟ್ರಿ ಹರಿತಂದ್ರೆ ಏನು ಮಾಡ್ತೀವಿ ಮುತ್ಯಾರ, ಅಕಸ್ಮಾತ್ ನನಗೆ 1 ಲಕ್ಷ ರೂಪಾಯಿ ಲಾಟ್ರಿ ಹರಿದ್ರೆ ಅದ್ರಾಗ ನಿಮಗೆ 1,000 ರೂಪಾಯಿ ಕೊಡ್ತೀನಿ ಅಂದ. ಅವು ಭಾಳ ಖುಷಿ ಅಂತು, 1,000 ರೂಪಾಯಿ ಕೊಡು. ಅಕಸ್ಮಾತ್ 2 ಲಕ್ಷ ರೂಪಾಯಿ ಹಾರಿದ್ರೆ ಅಂದ. ಯಾಕೆ ಅಕಸ್ಮಾತ್ 2 ಲಕ್ಷ ರೂಪಾಯಿ ಹಾರಿದ್ದ ಕರೆ ಆತಂತ ತಿಳ್ಕೊಂಡ್ರೆ ನಿಮಗೆ 2,000 ರೂಪಾಯಿ ಕೊಡ್ತೀನಿ, ನಾನು 1,92,000 ರೂಪಾಯಿ ತೊಗೊತೀನಿ ಅಂದ. ಅಕಸ್ಮಾತ್ 5 ಲಕ್ಷ ರೂಪಾಯಿ ಲಾಟ್ರಿ ಹಾರಿದ್ರ ಅಂದ. 5 ಲಕ್ಷ ರೂಪಾಯಿ ಲಾಟ್ರಿ ಹಾರಿದ್ರ ಅಕಸ್ಮಾತ್ 4,50,000 ರೂಪಾಯಿ ನಾ ತೊಗೊತೀನಿ, 50,000 ರೂಪಾಯಿ ನಿನಗೆ ಕೊಡ್ತೀನಿ ಅನ್ನೋ. ಅಕಸ್ಮಾತ್ 10 ಲಕ್ಷ ರೂಪಾಯಿ ಲಾಟ್ರಿ ಹಾರಿದ್ರ ಅಂತ ತಿಳ್ಕೊಂಡ್ರು, 10 ಲಕ್ಷ ರೂಪಾಯಿ ಲಾಟ್ರಿ ಹಾರಿದ್ರ 1 ಲಕ್ಷ ರೂಪಾಯಿ ನಿನಗೆ ಕೊಡ್ತೀನಿ, 9 ಲಕ್ಷ ನಾನು ತೊಗೊಂತೀನಿ ಅಂತ ತಿಳ್ಕೊಂಡಂದ. ನನಗೆ 1 ಲಕ್ಷ ಕೊಡ್ತೀಯ ಅಂದು, ನಿನಗೆ 1 ಲಕ್ಷ ಕೊಡ್ತೀನಿ ಅಂತ ತಿಳ್ಕೊಂಡಂದ. ಯಾವನು ಹೇಳಕ್ ಬಂದಿದ್ದ ಅವಾಗ ಹಾರ್ಟ್ ಅಟ್ಯಾಕ್ ಆತ್ ನೋಡ್ರಿ. ಯಾರು ಹೇಳಕ್ ಬಂದಿದ್ನಲ್ಲ ಹಾರ್ಟ್ ಅಟ್ಯಾಕ್ ಆಗ್ಬಾರ್ದು ಅಂತ ತಿಳ್ಕೊಂಡು ಅವಾಗ ಹಾರ್ಟ್ ಅಟ್ಯಾಕ್ ಆತ್ರಿ. ಹಾಂ, ಹೆಂಗಿರ್ಬೇಕು? ಹಣ ಬರ್ತದ ಹೋಗ್ತದ, ಆದ್ರೆ ಇಲ್ಲಿ ನೆನಪಿಟ್ಕೋರಿ. ಆ ಹುಡುಗನಿಗೆ ಏನಂತ ತಿಳ್ಕೊಂಡು ಮಿಠಾಯಿ ಮಾರವನಿಗೆ ಹೇಳತ್ತಾನ ಏನಂತ, ನೀನು 200 ರೂಪಾಯಿ ದುಡಿತೀವಿ, ಆದ್ರೆ 200 ರೂಪಾಯಿ ದುಡಿಯುವಂಥ ಮನುಷ್ಯ ನಿನಗೆ 1 ಲಕ್ಷ ರೂಪಾಯಿ ಕೊಡ್ತೀನಿ, ಆ ಹುಡುಗನಿಗೆ ವಿಷವನ್ನು ಕೊಡು.
ಆ ಹುಡುಗನಿಗೆ ವಿಷವನ್ನ ಕೊಟ್ಟು ಆ ಹುಡುಗನನ್ನ ಸಾಯಿಸು, ಕೊಲು, ಕೊಂದು ಅಂತ ತಿಳ್ಕೊಂಡು ಹೇಳಿದ ಬಳಿಕ ಆ ಕ್ಷಣವೇ ಅವ ಅಂತಾನ, ಮಿಠಾಯಿ ಮಾರವಂತಾನ, ಎಷ್ಟು ಚಲೋ ಮಾತು ಹೇಳುತ್ತ ನಂದಿ, ನಿನ್ನತ್ರ ಇರುವಂತ 1 ಲಕ್ಷ ರೂಪಾಯಿ ನಿನಗ ಸಮಾಧಾನ ಕೊಟ್ಟಿಲ್ಲ ಅಂದ ಬಳಿಕ ನನಗೇನು ಸಮಾಧಾನ ಕೊಡ್ತದ? ಆ ಭಗವಂತ ನನ್ನನ್ನು ಏನು ಮಾಡ್ಯಾನ ಅಂತ ತಿಳ್ಕೊಂಡಂದ್ರೆ ನೀ ಮಿಠಾಯಿ ಮಾರ್ಕೊಂತ ಹೋಗು, ಎಲ್ಲರ ಬಾಯನ್ನ ಸಿಹಿ ಮಾಡು ಅಂತ ತಿಳ್ಕೊಂಡು ನನಗೆ ಮಿಠಾಯಿ ಮಾರಕ ಕಳಿಸ್ಯಾನ ವಿನಃ, ಎಲ್ಲರ ಬಾಯಿ ಒಳಗೆ ಸಿಹಿಯಾಗಿ ಅಂತ ತಿಳ್ಕೊಂಡು ಹೇಳನ ಕಳಿಸ್ಯಾನ ವಿನಃ ವಿಷವನ್ನ ಹಾಕಿ ಕೊಲ್ಲ ಅಂತ ತಿಳ್ಕೊಂಡು ಹೇಳಿಲ್ಲ, ನಾನು ಒಲ್ಯ ಅಂತ ತಿಳ್ಕೊಂಡಂದ. ನೋಡಿ ಹಂಗಿರ್ಬೇಕು. ನಾನು ಎಲ್ಲರ ಬಾಯಿ ಒಳಗ ಸಿಹಿ ಮಾಡಂತ ತಿಳ್ಕೊಂಡು ಕಳಿಸ್ಯಾನೆ ಭಗವಂತ, ನನಗೆ ಬರುವಂತ 200 ರೂಪಾಯಿಂದ ನನಗೆ ತೃಪ್ತಿ ಅದ, ಆದರೆ ವಿಷವನ್ನು ಕೊಟ್ಟು ಕೊಲ್ಲಬೇಡ ಅಂತ ತಿಳ್ಕೊಂಡು ಹೇಳ್ಯಾನಪ್ಪ, ನಾವು ಒಲ್ಯ ಅಂತ ತಿಳ್ಕೊಂಡಂದ ನೋಡಿ. ಹಣ ಹಿಂಗೆ ಏನೆಲ್ಲ ಮಾಡ್ತದ ಅಂತ ತಿಳ್ಕೊಂಡಂತಾರ. ಅದಕ್ಕೆ ಕೊಲೆನೂ ಕೂಡ ಮಾಡಿಸ್ತದ. ಏನೆಲ್ಲ ಹೊಡೆದ್ರು ಬಡಿದ್ರು ಅವನನ್ನು. ಬಡದ ಬಳಿಕ ಅವಾಗ ಸಿದ್ಧಾರೂಢರ ಹತ್ರ ಬರ್ತಾರೆ, ಹಣವೇ ಮುಖ್ಯವಲ್ಲ, ಅದಕ್ಕೆ ಧನವ ಗಳಿಸಬೇಕೆ.